Sadgurunath Maharaj ಕಿ ಜೈ. ಧೌಮ್ಯ ಋಷಿಯು ಮೂರನೇ ಶಿಷ್ಯನನ್ನು ಗುರುಗಳು ಹೇಳಿದ ಹಾಗೆ ಆಕಳುಗಳನ್ನು ಅಡವಿಗೆ ತೆಗೆದುಕೊಂಡು ಹೋಗಿ ಮೇಯಿಸತೊಡಗಿದನು. ಆದರೆ ಮಧ್ಯಾಹ್ನ ಅವನಿಗೆ ಹೆಚ್ಚಾದ್ದರಿಂದ ಮನಸ್ಸಿನಲ್ಲಿ ಯೋಚಿಸಿ ಗುರುಗಳನ್ನು ಸ್ಮರಿಸಿ ಪಕ್ಕದಲ್ಲಿರುವ ನದಿಯಲ್ಲಿ ಸ್ನಾನ ಮಾಡಿ ಅಲ್ಲೇ ಸಮೀಪವಿರುವ ನಾಲ್ಕು ಬ್ರಾಹ್ಮಣರ ಮನೆಗಳಿಗೆ ಹೋಗಿ ಭಿಕ್ಷೆ ಮಾಡಿ ಭಿಕ್ಷೆ ಬೇಡಿ ಊಟ ಮಾಡಿ ಆಕಳನ್ನು ಸಾಯಂಕಾಲದವರೆಗೆ ಕಾಯುತ್ತಿದ್ದನು. ಪ್ರತಿದಿನ ಕಾಯುತ್ತಿರುವುದು ಇದೇ ಥರ ಕಾಯುತ್ತಿದ್ದು ಅವನು ಮೊದಲಿಗಿಂತ ಹೆಚ್ಚು ದಷ್ಟಪುಷ್ಟನಾದನು. ಇದನ್ನು ಗಮನಿಸಿದ ಗುರುಗಳು, ನೀನು ಹೇಗೆ ದಪ್ಪವಾದೆ ಎಂದು ಕೇಳುತ್ತಾರೆ. ಆಗ ಸತ್ಯವಾಗಿಯೂ ನಾನು ಮಧ್ಯಾಹ್ನ ಭಿಕ್ಷೆ ಬೇಡಿ ಊಟ ಮಾಡುತ್ತಿದ್ದೇನೆ ಎಂದು ಸತ್ಯವನ್ನೇ ಹೇಳುತ್ತಾನೆ. ಆಗ ಗುರುಗಳು, ನೀನು ಭಿಕ್ಷೆ ಬೇಡಿದ್ದನ್ನು ನಮ್ಮ ಮನೆಗೆ ತಂದು ಕೊಡು ಎಂದು ಹೇಳುತ್ತಾರೆ. ಹ್ಞೂ ಎಂದು ಮರುದಿನ ಅಡವಿಗೆ ಹೋಗಿ ಸಮೀಪದ ಹಳ್ಳಿಗಳಲ್ಲಿ ಭಿಕ್ಷೆ ಬೇಡಿ ಮನೆಗೆ ತಂದು ಕೊಡುತ್ತಾನೆ. ಆದರೆ ಇವನಿಗೆ ಹಸಿವು ಹೆಚ್ಚಾದಾಗ ಮತ್ತೆ ಎರಡನೇ ಸಾರಿ ಭಿಕ್ಷೆ ಮಾಡಿ ಊಟ ಮಾಡುತ್ತಾನೆ. ಹೀಗೆ ನಡೆದಿರಲು ಮುಂದೆ ಗುರುಗಳು ಮತ್ತೆ ಕೇಳುತ್ತಾರೆ, ಮತ್ತೆ ಹೇಗೆ ದಪ್ಪವಾದೆ ಎಂದು. ಆಗ ಅವನು ಸತ್ಯವಾಗಿಯೂ ನಾನು ಎರಡನೇ ಸಲ ಭಿಕ್ಷೆ ಮಾಡಿ ಊಟ ಮಾಡುತ್ತಿದ್ದೇನೆ ಎಂದು ಹೇಳುತ್ತಾನೆ. ಗುರುಗಳು ಎರಡೂ ಸಲದ ಭಿಕ್ಷೆಯನ್ನು ಮನೆಗೇ ತಂದು ಕೊಡು ಎಂದು ಕಟ್ಟಪ್ಪಣೆ ಮಾಡುತ್ತಾರೆ. ಗುರು ಆಜ್ಞೆ ಇರಲಿ ಎಂದು ಮರುದಿನ ಎರಡೂ ಸಲದ ಭಿಕ್ಷೆಯನ್ನು ಮನೆಗೆ ತಂದು ಕೊಡುತ್ತಾನೆ. ಆದರೆ ಇವನಿಗೆ ಹಸಿವು ಹೆಚ್ಚಾದಾಗ ಈಗೇನು ಮಾಡಲಿ ಎಂದು ಯೋಚಿಸುತ್ತಾ ನೋಡುತ್ತಿರುವಾಗ ಆ ಅಲ್ಲಿ ಆಕಳ ಕರುಗಳು ಹಾಲು ಕುಡಿಯುವಾಗ ಅವುಗಳ ಬಾಯಿಯಿಂದ ಹನಿಗಳ ರೂಪದಲ್ಲಿ ಭೂಮಿಗೆ ಬೀಳುವುದನ್ನು ಕಂಡು ಅದನ್ನು ತನ್ನ ಕೈಗಳಿಂದ ಬೌಸಿ ಮೂಲಕ ಹಿಡಿದು ಕುಡಿದು ಹಸಿವು ನೀಗಿಸುತ್ತಾನೆ. ಇದೇ ತರ ಪ್ರತಿದಿನ ಮಾಡಲು ಅವನು ಮತ್ತೂ ದಷ್ಟಪುಷ್ಟವಾಗುತ್ತಾನೆ. ಇದನ್ನು ಗಮನಿಸಿದ ಗುರುಗಳು ಮತ್ತೆ ಕೇಳುತ್ತಾರೆ. ಅವನು ಏನೂ ಸುಳ್ಳು ಹೇಳದೆ ಎಲ್ಲ ಸತ್ಯವನ್ನು ಹೇಳುತ್ತಾನೆ. ಆಗ ಗುರುಗಳು ಇವನಿಗೆ ಮೇಲೆ ಕನಿಕರ ಎನಿಸಿದರೂ ಇವನ ಉದ್ಧಾರಕ್ಕಾಗಿ ಮತ್ತೆ ಹೇಳುತ್ತಾರೆ, ಆ ಎಂಜಲ ಹಾಲನ್ನು ಕುಡಿಯಬಾರದು ಎನ್ನುತ್ತಾರೆ. ಮರುದಿನ ಮತ್ತೆ ಅಡವಿಗೆ ಹೋದಾಗ ಹಸಿವು ಹೆಚ್ಚಾದಾಗ ಏನು ಮಾಡಲಿ ಎಂದು ಯೋಚಿಸುತ್ತಾ ಗುರುಗಳ ಬಗ್ಗೆ ಸ್ವಲ್ಪವೂ ಮನಸ್ಸಿನಲ್ಲಿ ಸಿಟ್ಟು ಮಾಡದೆ ನೋಡುತ್ತಿರುವಾಗ ಅಲ್ಲಿ ಕಳ್ಳಿ ಗಿಡದಿಂದ ಹಾಲನ್ನು ಸೋರುತ್ತಿರುವುದನ್ನು ಕಂಡು ಇದು ಎಂಜಲ ಅಲ್ಲ ಎಂದು ಬಗಸಿ ಒಡ್ಡಿ ಕುಡಿಯುತ್ತಾನೆ. ಕುಡಿಯುವಾಗ ಅವನಿಗೆ ಎರಡು ಹನಿಗಳು ಕಣ್ಣಿನಲ್ಲಿ ಬಿದ್ದು ಎರಡೂ ಕಣ್ಣು ಕಾಣದಾಗುತ್ತವೆ. ಈಗೇನು ಮಾಡಲಿ, ಗುರುಗಳ ಸೇವೆ ಹೇಗೆ ಮಾಡಲಿ, ಕಣ್ಣು ಕಾಣದಾಯಿತು ಎಂದು ಯೋಚಿಸುತ್ತಾ ನಡೆಯುತ್ತಿರುವಾಗ ದಾರಿಯಲ್ಲಿ ಹಾಳಬಾವಿಯಲ್ಲಿ ಬೀಳುತ್ತಾನೆ. ಆದರೂ ಮನಸ್ಸಿನಲ್ಲಿ ಗುರುಗಳ ಬಗ್ಗೆ ಯಾವುದೇ ದೋಷವನ್ನು ಮಾಡದೆ ನನ್ನ ಗುರುಗಳ ಸೇವೆ ಹೇಗೆ ಮಾಡಲಿ ಎಂದು ಯೋಚಿಸುತ್ತಾ ಕುಳಿತಿರುವಾಗ ಸೂರ್ಯಾಸ್ತವಾಗುತ್ತದೆ. ಗುರುಗಳು ಶಿಷ್ಯ ಇನ್ನೂ ಬಾರದಿರುವುದನ್ನು ಕಂಡು ಪ್ರೀತಿಯಿಂದ ಅಡವಿಗೆ ಬರುತ್ತಾರೆ. ಬಂದು ನೋಡುವುದರಲ್ಲಿ ಆಕಳುಗಳು ಮೇಯುತ್ತಿರುತ್ತವೆ. ಆದರೆ ಉಪಮನ್ಯು ಮಾತ್ರ ಎಲ್ಲಿಯೂ ಕಾಣುವುದಿಲ್ಲ. ಪ್ರೀತಿಯಿಂದ ಮಗು ಉಪಮನ್ಯು ಎಂದು ಕೂಗುತ್ತಾರೆ. ಆಗ ಹಾಳು ಬಾವಿಯಿಂದ ಇಲ್ಲಿದ್ದೇನೆ ಎಂದು ಹೇಳುತ್ತಾರೆ. ಅದನ್ನು ಕಂಡು ಅವನಲ್ಲಿ ಬಂದು ಎಲ್ಲ ಸ್ಥಿತಿಯನ್ನು ತಿಳಿದು ಅವನಿಗೆ ಅವರಿಗೆ ಕನಿಕರದಿಂದ ಅವನನ್ನು ಪ್ರೀತಿಯಿಂದ ಅಪ್ಪಿಕೊಂಡು ನೋಡು, ಅಶ್ವಿನಿ ದೇವತೆಯನ್ನು ಆಮಂತ್ರಿಸಿ ಅವನ ಕಣ್ಣನ್ನು ಬರುತ್ತವೆ ಮತ್ತು ಗುರುಗಳು ಪೂರ್ಣ ಆಶೀರ್ವಾದ ಮಾಡುತ್ತಾರೆ. ಅವನಿಗೆ ಅರಕ್ಷಣದಲ್ಲಿ ಎಲ್ಲ ವಿದ್ಯೆಗಳು ಬರುತ್ತವೆ. ನೀತಿ: ಗುರುಗಳು ಯಾವುದೇ ಸೇವೆಯನ್ನು ಹೇಳಿದರೂ ನಿಷ್ಠೆಯಿಂದ ಮಾಡಬೇಕು. ಅವರ ಹೇಳುವ ಕೆಲಸ ನಮ್ಮ ಉದ್ಧಾರಕ್ಕಾಗಿಯೇ ಇರುತ್ತದೆ. ಗುರು ಸೇವೆ ಮಾಡುವವನಿಗೆ ಸರ್ವ ವಿದ್ಯೆಗಳು ಹಸ್ತಗತವಾಗುತ್ತವೆ. ಇದರಲ್ಲಿ ಏನೂ ಸಂಶಯವಿಲ್ಲ. ಸದ್ಗುರುನಾಥ್ ಮಹಾರಾಜ್ ಕಿ ಜೈ.